ಇಷ್ಟು ದಿನ ಜೀವನವನ್ನು ಮುನ್ನುಗ್ಗಿಸಿಬಿಟ್ಟೆ. ನಾನು ಯಾರು, ನನ್ನ ಬ್ಯಾಕ್ಗ್ರೌಂಡ್ ಏನು, ನಾನು ಯಾಕೆ ಇಲ್ಲಿಗೆ ಬಂದೆ ಎಂದು ಯಾರಿಗೂ ಗೊತ್ತಾಗದಂತೆ ಹುಡುಕಬೇಕು ನನ್ನ ಕಡು ವೈರಿಗಳನ್ನು. ಇಪ್ಪತ್ತೈದು ವರ್ಷಗಳ ಹಿಂದೆ ಎಪ್ಪತ್ತು ಎಕರೆ ಆಸ್ತಿಗಾಗಿ ನನ್ನ ತಂದೆಯ ಕೈ ಮುರಿದು ಸ್ಟಾಂಪಿಗೆ ಸಹಿ ಮಾಡಿಸಿಕೊಂಡು ಇವರು ಮತ್ತೆ ಜೀವಂತವಾಗಿ ಬರಬಾರದೆಂದು ನನಗೂ ಮತ್ತು ನನ್ನ ತಂದೆಗೆ ಸಾಕಷ್ಟು ಚಿತ್ರಹಿಂಸೆ ಕೊಟ್ಟು ಆ ತುಂಗಾ ನದಿಗೆ ಎಸೆದು ಬಂದು ಗಹ ಗೈಸಿ ನಕ್ಕು ಹರಿಸಿದ ಅಪ್ಪ ಮಾಡಿದ ಕೆಟ್ಟ ಸುಳ ಮಕ್ಕಳನ್ನು ಪತ್ತೆ ಹಚ್ಚಿ ಅವರನ್ನು ತುಂಡು ತುಂಡಾಗಿ ಕತ್ತರಿಸಿ ಯಮಲೋಕಕ್ಕೆ ಕಳಿಸುವುದೇ ಈ ಭಾರ್ಗವನ ಪ್ರತೀಕಾರದ ಸೇಡು.
ನಿಲ್ಲು ಭಾರ್ಗವ, ಕೈಯಲ್ಲಿ ಪರಶು ಹಿಡಿದುಕೊಂಡು ರೊಚ್ಚಿಗೆದ್ದು ನೀನೀಗ ಎಲ್ಲಿಗೆ ಹೊರಟಿರುವೆ?
ಅನ್ಯಾಯವಾಗಿ ನನ್ನ ತಂದೆಯ ಕೊಲೆಗೈದವನ ಸಿರ ಹರಿದು ರಕ್ತ ಕುಡಿದು ರೊಚ್ಚಿಗೆದ್ದು ಕೊಚ್ಚಿ ಹಾಕಲು ಹೊರಟಿರುವೆ.
ಹುಚ್ಚ, ಸೇಡಿಗೆ ಸೇಡು ತೀರಿಸಿಕೊಳ್ಳಲು ಮತ್ತೆ ಸಾವನ್ನು ಗೆಲ್ಲಿಸಿ ಆ ದೇವರು ಈ ಭೂಮಿಗೆ ಕಳಿಸಿದ್ದಾನೆ. ಸ್ವಲ್ಪ ತಾಳ್ಮೆ ತಂದ್ಕೋ, ಹೋಗು, ನ್ಯಾಯಕ್ಕಾಗಿ ಹೋರಾಡು, ಸತ್ಯಕ್ಕಾಗಿ ತಲೆಬಾಗು. ನಿನ್ನ ಕಣ್ಣೆದುರಿಗೆ ಕೆಟ್ಟ ಕೃತ್ಯ ಕಂಡರೆ ಅದನ್ನು ಸುಟ್ಟು ಹಾಕು. ಪಾಪಕ್ಕೆ ಬೆಲೆ ಕೊಡದೆ ಪುಣ್ಯದ ಕೈ ಕಾರ್ಯಕ್ಕೆ ಕೈ ಹಾಕು. ಆಗ ನಿನ್ನ ಹೆತ್ತಪ್ಪನ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ಈ ಸಮಾಜದಿಂದಲೇ ನಿನಗೆ ಜಯ ಸಿಗುತ್ತದೆ. ಹೋಗು, ಹೋಗು, ಹೋಗು.
ಹೌದು ಹೌದು, ಸೇಡಿಗೆ ಪ್ರತಿ ಸೇಡು ತೀರಿಸಿಕೊಳ್ಳಬೇಕಾದರೆ ಈ ಕಳ್ಳದನ್ನೇನು ಕಣ್ಮರೆಯಾಗಿಸಿ ಕಣ್ಣೀರಿನಲ್ಲಿ ಕೈ ತೊಳೆಯುವಂತ ಸತ್ಯವಂತರನ್ನು ನಾನು ರಕ್ಷಣೆ ಮಾಡಲೇಬೇಕು. ನನ್ನ ಬಂಧು ಬಳಗ ಎಲ್ಲಿದ್ದಾರೋ, ಯಾವ ಆಪತ್ತಿನಲ್ಲಿ ಸಿಲುಕಿದ್ದಾರೋ, ಮೊದಲು ನಾನು ಅವರನ್ನು ಕಂಡು ನಂತರ ನನ್ನ ಮನೆತನಕ್ಕೆ ಧಕ್ಕೆ ತಂದ ತನಿಖರ ಸತ್ಯವನ್ನು ಅಡಗಿಸಿ ಅವರ ಮರಣ ಮೃದಂಗ ಬಾರಿಸುವ ಬಹದ್ದೂರ್ ಭಾರ್ಗವ ನಾನಾಗಲೇಬೇಕು. ಅಲ್ಲಿಯವರೆಗೂ ರೌಡಿತನ ಕಳ್ಳತನದ ಗುರುತಾದ ಈ ಅಸ್ತ್ರದ ಅವಶ್ಯಕತೆ ಈಗಿಲ್ಲ. ನನ್ನ ವೈರಿಗಳು ಸಿಗುವವರೆಗೂ, ಗುರಿ ಮುಟ್ಟುವವರೆಗೂ ಇದನ್ನು ತ್ಯಜಿಸಿ ಹೊಸ ದಾರಿ ಹಿಡಿಯಲೇಬೇಕು. ಇದೇ ಈ ಭಾರ್ಗವನ ನಿರ್ಧಾರ.